ಅವರ ಹೆಸರು Vinaya ಸೋನ್ಸು. ಆ, ಮಗಳ ಮದುವೆಗಾಗಿ ಪ್ರಾರ್ಥಿಸಿ ಅಂತ ಕೇಳಿಕೊಂಡಿದ್ದಾರೆ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇವೆ. ಸಹೋದರಿ Vinaya ಸೋನ್ಸ್ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಆ ತಾಯಿ ಕರ್ತನೆ ತನ್ನ ಮಗಳ ಮದುವೆಗೋಸ್ಕರ ಪ್ರಾರ್ಥಿಸ್ತಾ ಕೇಳಿಕೊಂಡಿದ್ದಾರೆ. ಒಂದು ಅದ್ಭುತವಾದ ಬಿಡುಗಡೆ ಈ ಒಂದು ಭಾಗದಲ್ಲಿ ಸಂಭವಿಸಲಿ. ಯಾವುದು ಆ ಮದುವೆಗೆ ಎದುರಾಗಿ ಬ್ಲಾಕ್ ಅನ್ನು ತರ್ತಾ ಇದೆಯೋ, ತಡೆ ತರ್ತಾ ಇದೆಯೋ, ಆ ತಡೆದಾಡುವಂತ ಅಂಧಕಾರ ಶಕ್ತಿಯನ್ನು ಯೇಸು ನಮ್ಮನ್ನ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ರಾಕ ಶೇಖಿ ರಿಮ ಸಂದಲು ರೋಕೋತಲು ತಾಯಿ ಮಾತ್ರ ಎಲ್ಲರೂ ಸಂತೋಷ ಪಡುವ ರೀತಿಯಲ್ಲಿ ಒಂದು ಅದ್ಭುತವಾದ ಬಿಡುಗಡೆ ಸಂಭವಿಸಲಿ, ಸಂಭವಿಸಲಿ. ಕೆಲವೇ ಕೆಲವು ದಿವಸದಲ್ಲಿ ಈ ಸವ ಮಗಳಿಗಾಗಿ ಅದ್ಭುತ ಮಾಡ್ಲಿಕ್ಕೆ ಹೋಗ್ತಾ ಇರೋದಕ್ಕಾಗಿ ಸ್ತೋತ್ರ ಕರ್ತನೆ. ಈಗಾಗಲೇ ಕರ್ತ ತಡೆಗಳು ಒಡೆದಾಕಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇನೆ ಯೇಸುವಿನ ಹೆಸರಲ್ಲಿ ತಂದೆಯೇ, ಆಮೇನ್, ಆಮೇನ್, ಹಲ್ಲೆಲೂಯಾ. ಟೆಸ್ಟಿಮನಿ.
ಟೆಸ್ಟಿಮನಿ ಇದೆ.
ಅದು ಫಸ್ಟ್ ಲೈವಲ್ಲಿ ಆಗಿರುವಂಥದ್ದು ಇರಬೇಕು.
ಹಾ
ಅವರ ಮಗಳಿಗೋಸ್ಕರ ಅವರು ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ, ಅದನ್ನು ಪ್ಲೇ ಮಾಡ್ತೇನೆ ಈಗ.
ಹಾ
ಮಗಳಿಗೋಸ್ಕರ ಮದುವೆ ಆಗ್ತಾ ಇರಲಿಲ್ಲ ಎಂಬುದಾಗಿ ಅವರು ಪ್ರೇಯರ್ ಮಾಡಲಿಕ್ಕೆ ಹೇಳಿದರು. ನೀವು ಆವಾಗ ಪ್ರೇಯರ್ ಮಾಡಿ ಹೇಳಿದ್ದೀರಾ, ಆ, ಕೆಲವೇ ದಿನಗಳಲ್ಲಿ ನಿಮ್ಮ ಅದು ಮದುವೆಗೆ ಫಿಕ್ಸ್ ಆಗುತ್ತೆ ಎಂಬುದಾಗಿ. ಅದೇ ರೀತಿ ಫಿಕ್ಸ್ ಆಗಿದೆ ಎಂಬುದಾಗಿ ಅವರು ಆನ್ಲೈನಲ್ಲಿ ಅವರು ಕಮೆಂಟ್ ಹಾಕಿದ್ರು.
ಆಮೇನ್.
ಮತ್ತು ನಾವು ರಿಕ್ವೆಸ್ಟ್ ಮಾಡಿದ್ವಿ ಮೆಸ್ ಡೀಟೇಲ್ ಹಾಕಿ ಕಳಿಸಿ ಎಂಬುದಾಗಿ.
ಹಾ ವಾಯ್ಸ್ ಹಾಕಿ, ಅದು ವಾಯ್ಸ್ ಹಾಕಿ.
ಅವ್ರ ನಂಬರಿಗೆ ವಾಟ್ಸಪ್ ಮಾಡಿದ್ದಾರೆ. ಓಕೆ.
ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಹದಿಮೂರು ದಿವಸಗಳ ಹಿಂದೆ ನಾನು ಆನ್ಲೈನ್ ಪ್ರೇಯರ್ ವೀಕ್ಷಣೆ ಮಾಡುವಾಗ ಸಡನ್ ನನಗೆ Pr. Sunil ಅವರ ನನಗೆ ಪ್ರಾರ್ಥನೆ ಸಿಕ್ಕಿತು. ಅದರಲ್ಲಿ ನಾನು ನನ್ನ ಮಗಳ ವಿಷಯವಾಗಿ, ಅವಳ ಮ್ಯಾರೇಜ್ ವಿಷಯವಾಗಿ ಪ್ರಾರ್ಥನೆ ಮಾಡಬೇಕು ಅಂತ ನಾನು ಮೆಸೇಜ್ ಹಾಕಿದೆ ಆನ್ಲೈನಲ್ಲಿ. ಪಾಸ್ಟರ್ನವರು ನನ್ನ ಹೆಸರು ಹೇಳಿ ನನ್ನ ಮಗಳಿಗೋಸ್ಕರ ಪ್ರಾರ್ಥನೆ ಮಾಡಿದರು. ಭಾರವಾದ ಹೃದಯದಿಂದ ಪ್ರಾರ್ಥನೆ ಮಾಡಿದರು. ಕೆಲವೇ ಕೆಲವು ನನ್ನ ಮಗಳ ಮ್ಯಾರೇಜ್ ಫಿಕ್ಸ್ ಆಗ್ತದಂತ ಹೇಳಿದರು.
ಆಮೇನ್,
ಪಾಸ್ಟರ್ ಪ್ರೇಯರ್ ಮಾಡಿದರು. ದೇವರ ಸಂಗಡ ಅನ್ಯ ಭಾಷೆಯಲ್ಲಿ ಅವರು ಮಾತಾಡಿದ್ರು, ಆದರೆ ನನಗೆ ಅದು ಅರ್ಥ ಆಗಲಿಲ್ಲ. ಬಟ್ ಪಾಸ್ಟರ್ ಅವರು ದೇವರ ಹತ್ರ ಮಾತನಾಡಿದ್ರು. ನನ್ನ ಮಗಳಿಗೆ ಕೆಲವೇ ದಿವಸಗಳಲ್ಲಿ ಅಂತ ಪಾಸ್ಟರ್ ಹೇಳಿದ್ರು, ಅದು ನಿಮಗೆ ಫಿಕ್ಸ್ ಆಗ್ತದೆ ಅಂತ. ಕೆಲವೇ ದಿವಸಗಳಲ್ಲಿ ನನ್ನ ಮಗಳಿಗೆ ಮದುವೆಗೆ ಫಿಕ್ಸ್ ಆಯಿತು. ನಾನು ದೇವರಿಗೆ ಎಷ್ಟು ಸ್ತೋತ್ರ ಹೇಳಿದ್ರು ಸಾಲುದಿಲ್ಲ.
ಆಮೇನ್,
ಪಾಸ್ಟರ್ ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ರು. ದೇವರಿಗೆ ಮಹಿಮೆ ಆಗಿದೆ. Thank you Lord, thank you Jesus.
ಆಮೇನ್,
ನಾನು ದೇವರಿಗೆ ನಾನು ಸ್ತೋತ್ರ ಸಲ್ಲಿಸ್ತೇನೆ. Praise the Lord. ನನ್ನ ಮಗಳು ತುಂಬ ಹೈಟ್ ಇದ್ಲು, ಹಾಗಾಗಿ ಅವಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಪ್ರಪೋಸಲ್ ಸರಿ ಸೆಟ್ಟೇ ಆಗ್ತಿರ್ಲಿಲ್ಲ. ಆದರೆ ಪಾಸ್ಟರ್ ಯಾವಾಗ ಪ್ರಾರ್ಥನೆ ಮಾಡಿದ್ರು, ದೇವರೊಂದು ಅದ್ಭುತವಾಗಿ ನನ್ನ ಮಗಳಿಗೆ ಒಂದು ಒಳ್ಳೆಯ ವಿಶ್ವಾಸ ಹುಡುಗನನ್ನು ನನ್ನ ಮಗಳಿಗೆ ತೋರಿಸಿಕೊಟ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಆಮೇನ್, ಆಮೇನ್.
ಒಳ್ಳೆ ಭಯಭಕ್ತಿಯ ಹುಡುಗನೇ ಸಿಕ್ಕಿದ್ದಾನೆ. ದೇವರ ನಾಮ.